ಬೆಳಿಗ್ಗೆ 8:10ಕ್ಕೆ ಮುಂಬೈನಿಂದ ಹೊರಟಿದ್ದ ವಿಮಾನ 35 ನಿಮಿಷದಲ್ಲೇ ಪತನ. 66 ವರ್ಷದ ಅಜಿತ್ ಪವಾರ್, ಇಬ್ಬರು ಅಂಗರಕ್ಷಕರು ಹಾಗೂ ಇಬ್ಬರು ಪೈಲಟ್ಗಳ ದುರ್ಮರಣ. ಸಾಯುವ 26 ನಿಮಿಷದ ಮೊದಲು ಎಕ್ಸ್ ಖಾತೆಯಲ್ಲಿ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದ್ದ ದಾದಾ. ಬಾರಾಮತಿ ರನ್ವೇ 11ರಲ್ಲಿ ಲ್ಯಾಂಡಿಂಗ್ ವೇಳೆ ಕಳಪೆ ಗೋಚರತೆಯಿಂದ ಗುಡ್ಡಕ್ಕೆ ಡಿಕ್ಕಿ ಹೊಡೆದ ವಿಮಾನ. ಮಹಾರಾಷ್ಟ್ರ ಡಿಸಿಎಂ ಅಜಿತ್ ಪವಾರ್ ಅಂದ್ರೆ ಮಹತ್ವಾಕಾಂಕ್ಷೆಯ ಮರುಹೆಸರು. ಸಿಎಂ ಆಗಲೇಬೇಕು ಅಂತ ಹಠ ತೊಟ್ಟಿದ್ದ ನಾಯಕ ಸಾವಿನ ಕ್ಷಣದವರೆಗೂ ಕರ್ತವ್ಯ ಮರೆಯಲಿಲ್ಲ. ನಿನ್ನೆ ಬೆಳಿಗ್ಗೆ ವಿಮಾನ ಅಪಘಾತಕ್ಕೀಡಾಗುವ ಸ್ವಲ್ಪ ಹೊತ್ತಿನ ಮೊದಲು ತಮ್ಮ ಎಕ್ಸ್ ಖಾತೆಯಲ್ಲಿ ನಿಮ್ಮ ವಿಶ್ವಾಸಾರ್ಹ ಸರ್ಕಾರ ಅನ್ನೋ ಪೋಸ್ಟ್ ಹಂಚಿಕೊಂಡಿದ್ರು. ಐಟಿಐ ವಿದ್ಯಾರ್ಥಿಗಳಿಗೆ ಉದ್ಯೋಗ ನೀಡೋ ಪಿಎಂ ಸೇತು ಯೋಜನೆ, ಗುತ್ತಿಗೆದಾರರ ಹಣ ಪಾವತಿ ಮತ್ತು ಸರ್ಕಾರಿ ಜಮೀನಿನ ಲೀಸ್ ವಿಸ್ತರಣೆ ಬಗ್ಗೆ ಮಾಹಿತಿ ನೀಡಿದರು. ಜನರಿಗಾಗಿ ಕೆಲಸದ ಪಟ್ಟಿ ಕೊಟ್ಟು ತಾವೇ ಜನರಿಂದ ಮರೆಯಾಗಿದ್ದು ಮಾತ್ರ ದುರಂತ. ಬೆಳಿಗ್ಗೆ 8:10ಕ್ಕೆ ಮುಂಬೈನಿಂದ ಹೊರಟ ಲಿಯರ್ ಜೆಟ್ ವಿಮಾನ ಜಿಲ್ಲಾ ಪರಿಷತ್ ಚುನಾವಣಾ ಪ್ರಚಾರಕ್ಕಾಗಿ ಬಾರಾಮತಿಯತ್ತ ಮುಖ ಮಾಡಿತ್ತು. ಸರಿಯಾಗಿ 8:30ಕ್ಕೆ ಬಾರಾಮತಿ ರನ್ವೇ 11ರಲ್ಲಿ ಲ್ಯಾಂಡಿಂಗ್ಗೆ ಸಿದ್ಧವಾಗಿತ್ತು. ಆದರೆ ಮಂಜು ಕವಿದಿದ್ದರಿಂದ ಪೈಲಟ್ಗೆ ರನ್ವೇ ಕಾಣಿಸಲಿಲ್ಲ. ಎಟಿಸಿ ಜೊತೆ ಮಾತನಾಡಿದ ಪೈಲಟ್, ರನ್ವೇ ಕಾಣಿಸ್ತಿಲ್ಲ, ಒಂದು ಸುತ್ತು ಹಾಕಿ ಬರ್ತೀವಿ ಅಂದಿದ್ರು. ಆದರೆ ಆ ಒಂದು ಸುತ್ತು ಅಜಿತ್ ಪವಾರ್ ಪಾಲಿಗೆ ಜೀವನದ ಕೊನೆ ಸುತ್ತಾಗುತ್ತೆ ಅಂತ ಯಾರೂ ಕೂಡ ಊಹಿಸಿರಲಿಲ್ಲ. ಬೆಳಿಗ್ಗೆ 8:43ಕ್ಕೆ ಪೈಲಟ್ನಿಂದ ಈಗ ರನ್ವೇ ಕಾಣಿಸ್ತಿದೆ ಅನ್ನೋ ಮೆಸೇಜ್ ಬಂದಿತ್ತು. ಎಟಿಸಿ ಕೂಡ ಲ್ಯಾಂಡಿಂಗ್ಗೆ ಓಕೆ ಅಂದಿತ್ತು. ಆದರೆ ಆಮೇಲೆ ವಿಮಾನದಿಂದ ಯಾವುದೇ ಸದ್ದು ಬರಲಿಲ್ಲ. ಮರುಕ್ಷಣವೇ ರನ್ವೇ ಪಕ್ಕದಲ್ಲಿ ಆಕಾಶದೆತ್ತರಕ್ಕೆ ಬೆಂಕಿ ಹಾರುತ್ತಿರೋದು ಎಟಿಸಿ ಸಿಬ್ಬಂದಿಗೆ ಕಂಡಿದೆ. ಲ್ಯಾಂಡಿಂಗ್ ಪ್ರಕ್ರಿಯೆಯಲ್ಲಿದ್ದ ವಿಮಾನ ದಾರಿ ತಪ್ಪಿ ಪಕ್ಕದಲ್ಲೇ ಇದ್ದ ಗುಡ್ಡಗಾಡು ಪ್ರದೇಶದ ಕಲ್ಲಿನ ಏಣಿಗೆ ಬಲವಾಗಿ ಅಪ್ಪಳಿಸಿತು. ಡಿಕ್ಕಿಯ ರಭಸಕ್ಕೆ ವಿಮಾನ ಎರಡು ತುಂಡಾಗಿ ಬೆಂಕಿ ಹೊತ್ತಿಕೊಂಡಿದೆ. ಕೇಂದ್ರ ವಿಮಾನಯಾನ ಸಚಿವ ರಾಮ್ ಮೋಹನ್ ನಾಯ್ಡು ಅವರು ಈ ಭೀಕರ ಸುದ್ದಿಯನ್ನು ಖಚಿತಪಡಿಸಿದ್ದಾರೆ. ಬಾರಾಮತಿ ವಿಮಾನ ನಿಲ್ದಾಣ ಬಳಿ ನಡೆದ ಈ ಅಪಘಾತದಲ್ಲಿ ಅಜಿತ್ ಪವಾರ್ ಅವರ ಜೊತೆ ಇಬ್ಬರು ಭದ್ರತಾ ಸಿಬ್ಬಂದಿ ಮತ್ತು ಇಬ್ಬರು ಪೈಲಟ್ಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಲ್ಯಾಂಡಿಂಗ್ ಸಮಯದಲ್ಲಿ ಗೋಚರತೆ ಅಂದರೆ ವಿಸಿಬಿಲಿಟಿ ತುಂಬಾನೇ ಕಡಿಮೆ ಇತ್ತು ಅನ್ನೋದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದು ಬಂದಿದೆ. ದಟ್ಟ ಮಂಜು ಇಡೀ ವಿಮಾನವನ್ನೇ ಸಾವಿನ ಸುಳಿಗೆ ದೂಡಿಬಿಟ್ಟಿದೆ.
ತನಿಖಾ ತಂಡದ ಪ್ರಕಾರ ಮಂಜಿನಿಂದಾಗಿ ಪೈಲಟ್ ದಿಕ್ಕು ತಪ್ಪಿದ್ರು. ರನ್ವೇ ತಲುಪೋ ಹಾದಿ ಬಿಟ್ಟು ವಿಮಾನ ಪಕ್ಕಕ್ಕೆ ಸರಿದಿದೆ. ತುಂಬಾ ಕೆಳಮಟ್ಟದಲ್ಲಿ ಹಾರುತ್ತಿದ್ದ ಕಾರಣ ಎದುರಿಗಿದ್ದ ಗುಡ್ಡ ಕಾಣದೆ ನೇರವಾಗಿ ಅಪ್ಪಳಿಸಿದೆ. ಲಿಯರ್ ಜೆಟ್ 45 XR ವಿಮಾನ ಕ್ಷಣಾರ್ಧದಲ್ಲಿ ಸುಟ್ಟು ಭಸ್ಮವಾಗಿತ್ತು. ವಿಮಾನದ ಅವಶೇಷಗಳು ರನ್ವೇ ಎಡಭಾಗದಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಮಹಾರಾಷ್ಟ್ರದ ಪವರ್ಫುಲ್ ರಾಜಕಾರಣಿ ತನ್ನ ಭದ್ರಕೋಟೆಯಾದ ಬಾರಾಮತಿಯಲ್ಲೇ ಕಣ್ಮುಚ್ಚಿದ್ದು ವಿಪರ್ಯಾಸ. ಒಟ್ಟಿನಲ್ಲಿ ಮಹಾರಾಷ್ಟ್ರ ರಾಜಕೀಯದ ಒಂದು ಶಕ್ತಿಶಾಲಿ ಅಧ್ಯಾಯ ಅಂತ್ಯವಾಗಿದೆ. ಸದಾ ಚಟುವಟಿಕೆಯಿಂದ ಇರುತ್ತಿದ್ದ, ಮುಂಜಾನೆ 7 ಗಂಟೆಗೆ ಪ್ರಮಾಣ ವಚನ ಸ್ವೀಕರಿಸುವ ಮೂಲಕ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸುತ್ತಿದ್ದ ಅಜಿತ್ ದಾದಾ ಈಗ ಅನಂತದಲ್ಲಿ ಲೀನವಾಗಿದ್ದಾರೆ. ಚುನಾವಣಾ ಪ್ರಚಾರಕ್ಕೆ ಹೊರಟಿದ್ದ ನಾಯಕ ಹೆಣವಾಗಿ ಮನೆಗೆ ಮರಳಿದ್ದಾರೆ. ವಿಮಾನಯಾನ ಸಚಿವಾಲಯ ಈ ಬಗ್ಗೆ ಗಂಭೀರ ತನಿಖೆಗೆ ಆದೇಶ ನೀಡಿದ್ದು, ಘಟನಾ ಸ್ಥಳದಲ್ಲಿ ಡಿಜಿಸಿಎ ತಂಡ ಬೀಡು ಬಿಟ್ಟಿದೆ.